ಇಷ್ಟು ದಿನ ಬೀಡಿ ಹೊಡಿತಿದ್ದ ಗೈಸ್, ಇವಾಗ ಸಿಗರೇಟ್ ಹೊಡಿತಾರೆ ಬಂದ್ಬಿಟ್ಟಾರೆ. ಅಂದ್ರೆ ನಮ್ಮ ಗದ್ದೆ ಕುಯ್ಸ್ತಾರೆ ಗಾಯ್ಸ್. ಅಯ್ಯಪ್ಪನ ಸಾಂಗ್ ಕೇಳ್ದೆ ಅನ್ಸಕ್ಕೆ ಮೈರೋ ಮೇಲೆ ಒಂಥರ ಜುಮ್ ಅಂದಂಗೆ ಆಗಿತ್ತು ನಂಗೆ. ಇವತ್ತು ಮೂರು ಮೂರು ಕಂಟೆಂಟ್ ಐತೆ. ನಾನು ನಮ್ಮ ಐನ ಹುಡ್ಕೊಂಡು ನಮ್ಮ ಊರಲ್ಲೆಲ್ಲ ಹುಡ್ಕಾಡ್ತಾವನಿ. ನಮ್ಮ ಐ ನೋಡಿದ್ರೆ ನಮ್ಮ ಗದ್ದೆಲೆ ಅವನ. ಸೊ ಹಾಯ್ ಎಲ್ಲ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Kiran. Welcome back to my YouTube channel, welcome back to my daily vlog. So ಏನಪ್ಪ ಇವತ್ತು ವಿಶೇಷ ಅಂದರೆ, ನಮ್ಮ ಗದ್ದೆ ಕುಯ್ಸ್ತಾರೆ ಗೈಸ್. ಗದ್ದೆ ಆಲ್ರೆಡಿ ಕೂದಾಗೋಯ್ತು. ನಾ ಬರಗಂಟ ಬೆಳಗ್ಗೆ ಅಷ್ಟೊತ್ತಿಗೆ ಕುಯ್ಸ್ತಾರೆ ಬಂದ್ಬಿಟ್ಟು. ಇನ್ನು ಇದೊಂದು ಪಾತಿ ಮತ್ತು ಇನ್ನೊಂದು ಪಾತಿ ಐತೆ. ಆಲ್ರೆಡಿ ಎಲ್ಲ ಕೂದಾಗೋಗೈತೆ. ನಮ್ಮ ಮೈಯ ಬಂದು ಆಗಲೇ ಕುಯ್ಸ್ತಾವ್ರೆ, ಕಾಣ್ತಿರ್ಬೋದು ಅವರು. ಮತ್ತು ಇನ್ನೊಬ್ಬರಲ್ಲಿ ನಮ್ಮ ರಾಜ್ಕುಮಾರ್ ಅವರು ಆಗಲೇ ಬಂದು ಕುಯ್ಸ್ತಾವ್ರೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಇಲ್ಲೊಂದು ಪಾತಿ, ಅಲ್ಲೊಂದು ಪಾತಿ ಮತ್ತು ಅಲ್ಲೊಂದು ಕೆಳಗಡೆ ಒಂದು ಐತೆ. ಅದು ಮುಗಿದ್ರೆ ಮುಗೀತು ಗೈಸ್. ಗೈಸ್, ನಂಗೆ ಈ ಗದ್ದೆ ಕುಯ್ಸ್ಬೇಕಾದ್ರೆ ನಂಗೆ ಒಂದೇ ನೆನಪಾಗೋದು. 6 ತಿಂಗಳಿಂದ ಇದಕ್ಕೆ ನೀರು ಹಾಕೊಂಡು, ಕಳ ಕಿತ್ಕೊಂಡು, ಗೊಬ್ಬರ ಇಟ್ಕೊಂಡು ಬೆಳೆಸಿ ಕಾಲು ಗಂಟೆಗಿಲ್ಲ ಗೈಸ್. ನೋಡಿ, ಆ ಕಡೆ ಎಲ್ಲ ಬೋಳ್ ಮಾಡ್ಕೊಂಡು ಕಾಲು ಗಂಟೆಗಿಲ್ಲ.
Guys, ಹಿಂಗೆ ನಡ್ಕೊಂಡು ಬರ್ತಾ ಇದ್ದೆ, ಸಡನ್ ಆಗಿ ಅವರು ಮಾಲೆ ಹಾಕೊಂಡವ್ರು ಅನ್ಸುತ್ತೆ ಅಯ್ಯಪ್ಪ ಸ್ವಾಮಿದು. ಅಯ್ಯಪ್ಪನ ಸಾಂಗ್ ಹಾಕ್ಬಿಡೋದ. ಅಯ್ಯಪ್ಪನ ಸಾಂಗ್ ಕೇಳ್ದೆ ಅನ್ಸಕ್ಕೆ ಮೈರೋ ಮೇಲೆ ಒಂಥರ ಜುಮ್ ಅಂದಂಗೆ ಹೋಯ್ತು ನಂಗೆ. ಒಂದು ಗೂಸ್ ಪಂಪ್ಸ್ ಅಂತಾರಲ್ಲ, ಆ ಥರ ಹೋಯ್ತು ನಂಗೆ. ಅವರು ಮಾಲೆ ಹಾಕೊಂಡವ್ರು ಅನ್ಸುತ್ತೆ ಶಬರಿಮಲೆದು. ಅವಾಗ್ಲಿಂದ ಯಾವುದೋ ಸಾಂಗ್ ಹಾಕಿದ್ರು, ಇವಾಗ ಅಯ್ಯಪ್ಪನ ಸಾಂಗ್ ಹಾಕೊಂಡ್ ಮಾಡ್ತಾವ. ಕೇಳಿಸ್ಕೊಳ್ಳಿ ಸಾಂಗು. ನಮ್ಮ ಮೈ ಏನೋ ಮಾಡ್ತಾವನೆ ಅನ್ಸುತ್ತೆ, ಇಲ್ಲಿ ನಿಂತ್ಕೊಂಡು ಇಲ್ಲಿ ಏನೇನೋ ಮಾಡ್ತಾರೆ ಗೈಸ್. ಇರಿ, ಸಿಗ್ತೀನಿ ಆಮೇಲೆ. ಎಲ್ಲ ಕುಯ್ಸ್ಬೇಕು ಫಸ್ಟು. ಇನ್ನೂ ಎರಡು ಪಾತಿ ಇದ್ದಾವೆ, ಕುಯ್ಸ್ಬಿಟ್ಟು ಸಿಗ್ತೀನಿ. ಗೈಸ್, ನಮ್ಮ ರಾಜ್ಕುಮಾರ್ ಅವರೇ ಕೇಳದ. ಆ ಅದು ಕುಯ್ಯಲ್ವಾ? ಇಷ್ಟೇ ಮಾತ್ರ ಬರೇ ಇದಿಷ್ಟೆಯಾ? ಅಲ್ಲಿಂದ ಬರ್ಬೇಕು ಕುಯ್ಕೊಂಡು. ಅಣ್ಣ, ಯಾವ ಪಾತಿ ಹೇಳು? ಇಲ್ಲ, ಅದೆಲ್ಲ ಕೆಳಗ ಅದೇ ಒಂದು ಲೈನು. ನನಗೆ ಗೊತ್ತಿಲ್ಲ ನಮ್ಗೆ ಗದ್ದೆ ಯಾವ್ದ ಅಂತ. ಈಗ ನೋಡ್ತಿರೋದು ನಾನು. ಇದು ಗೊತ್ತು, ಆ ಪಾತಿ ಯಾಕಂದ್ರೆ ಅದು ಗೊತ್ತಿಲ್ಲ. ಮಾಮೂಲಿ ಅದೊಂದು ದೊಡ್ಡ ಪಾತಿ ತಾನೆ. I, cigarette ಬೇರೆ ಹೊಡೆದ. ಇಷ್ಟು ದಿನ ಬೀಡಿ ಹೊಡಿತಿದ್ದ ಗೈಸ್, ಇವಾಗ ಸಿಗರೇಟ್ ಹೊಡಿತಾರ.
ರಾಜ್ಕುಮಾರ್ ನಮ್ಮೂರನ ವೀರಪ್ಪನ್ ಗೈಸುನು. ವೀರಪ್ಪನ್ ಬೀಡಿ ನೋಡಿ ಹೆಂಗ್ ಸಿಗರೇಟ್ ಕಲ್ಸ್ತಾರಲ್ಲಿ. ಹುಲ್ಗಿಟ್ಬಿಟ್ಟೆ ಆಮೇಲೆ ನಮ್ಮ ಮೈಯ ಅಟ್ಟ ಆರ್ಸ್ಕೊಂಬಂದ್ ನೋಡ್ಬಿಡ್ತಾನೆ ನಮ್ಮ ಮೈಯ. ಹುಲ್ಗಿಲ್ಗಿಟ್ಬಿಟ್ರ ತ್ಯಾಮ ಅದಕ್ಕೆ ಹಿಂಗ ಅಂತದೆ. So guys, final stage ನಮ್ಮ ಗದ್ದೆ. ಇದೊಂದು ಲೈನ್ ಐತೆ. ಹಿಂಗೆ ಕುಯ್ಕೊಂಡು ಜುಯ್ ಅನ್ಕ ಹಿಂಗೆ ಬಂದರೆ ಇಲ್ಲಿಗೆ ಮುಗೀತು ಇವತ್ತಿನ ಚಾಪ್ಟ್ರು. ಇನ್ನೊಂದು ಅಲ್ಲೊಂದು ಅದೊಂದು ಕಾಣ್ತಾ ಇದೆ ಕೊಂಡದ ಅದು. ಇದು ಮಧ್ಯೆ ಇದೈತಲ್ಲ ಅಷ್ಟು ತ್ಯಾಮನಂತೆ. ಇವಾಗ ಕುಯ್ಯಲ್ವಂತೆ. ಏನು ಮಾಡ್ತಾರೆ ಗೊತ್ತಿಲ್ಲ. ಮೋಸ್ಟ್ಲಿ ಸಾಯಂಕಾಲ ತಪ್ತು. ಇದೇ ಥರ ಬಿಸಿಲು ಸರಿಯಾಗಿ ಹೊಡಿತೈತೆ ಮಾತ್ರ. ಇದೇ ಥರ ಬಿಸಿಲು ಹೊಡೀತು ಅಂದರೆ ಸಾಯಂಕಾಲ ಕುಯ್ಸ್ಬೋದು ಅನ್ಕೋತೀನಿ. ನೋಡಿ, ಒಂದೇ ಸಲ ಹಿಂಗೆ ಜುಯ್ ಅನ್ಕಿರ್ಕೊ ಬಂದ್ಬಿಟ್ರೆ ಮುಗೀತು. ನಮ್ಮ ಹಳ್ಳಿ ನೋಡಿ ಗಾಯ್ಸ್ ಹೆಂಗೈತೆ. ಕಣ್ಣು ನೋಡೋಷ್ಟು ಗದ್ದೆ, ಬರೀ ಭತ್ತ. ಈ ಕಡೆ ಭತ್ತ, ಈ ಕಡೆ ಈ ಕಡೆ ಒಂದು ಸ್ವಲ್ಪ ತೋಟಗಳಿದ್ದಾವೆ. ಅಲ್ಲೂ ಮಧ್ಯ ಮಧ್ಯ ಇದ್ದಾವೆ ನೋಡಿ, ಅಲ್ಲೊಂದು ಇಲ್ಲೊಂದು. ಈ ಸಮ್ಮರ್ಗಿಂತ ನೀವು ನಾಟಿ ಮಾಡ್ತಾರೆ, ಗ್ರೀನರಿ ಆಗಿರುತ್ತೆ, ಅವಾಗ ನೋಡ್ಬೇಕು ನೀವು ಹೆಂಗ್ ಕಾಣ್ತದೆ ಗೊತ್ತಾ ಗದ್ದೆಗಳು. ಇವಾಗ ಎಲ್ಲೋ ಕಲರ್ ಕಾಣ್ತದೆ, ಅವಾಗ ಫುಲ್ ಗ್ರೀನು ಅವಾಗ. ಬಾಯ್ ಎಲ್ಲಿಗ? ಗಾಯ್ಸ್, ನಾನು ಡಾರ್ಲಿಂಗ್ ಹತ್ರ ಬಂದ. ನೀನು ಎಲ್ಲಿಗೆ ಹೋಗ್ತಾ ಇದೀಯಾ, ಎಲ್ಲಿಗೆ ಹೋಗ್ತಿದ್ಯಾ? ಕಾಲ್ ನೋವು ಇದ್ರು ನೋಡಿ ಗೈಸ್, ಇದೆಲ್ಲ ಬರ್ತದೆ, ನಮಗೆಲ್ಲ ಗೊತ್ತಿಲ್ಲ ಎಲ್ಲಿಗೆ ಹೋಗ್ತದೆ. ಇದು ಬರ್ತದೆ, ಅದು ಅದು ಸುರಿತಿರ್ಬೇಕಾದ್ರೆ ಬತ್ತು ಅದು ವಿಡಿಯೋ. ಏನ್ ಮಾಡಕ್ಕಾಯ್ತದೆ?
ಅರ್ಜೆಂಟ್ ಅದ, ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಕರ್ಕೊ ಹೋಯ್ತು ನಾನೇ ತಗೋಯ್ತು ಅಂದೆ. ನೀ ಭತ್ತ ಕೊಯ್ಸ್ತಿದ್ದಲ್ಲ ಅದಕ್ಕೆ.
ಅದಕ್ಕೆ ನಿನ್ನೆ ಹೊಡ್ಕೋಗು ಅಂತ ಅಂದಿದ್ರೆ ಡಾಕ್ಟ್ರು. ಮೂಳ ಏನಾಗ್ಬೇಡ, ಮೂಳ ಏನಾಗ್ಬೇಡ, ಅದು ಇನ್ಸ್ಪೆಕ್ಷನ್ ಆದ್ರೆ ಏನ್ ಮಾಡ್ತೀಯಾ?
ಡಾಕ್ಟ್ರಲ್ಲ, ನಾನೇ ಸ್ವಲ್ಪ ಏನು ಮಾಡ್ಕಲ್ಲ ಅನಂತರ.
ನೋಡಿ ಗೈಸ್, ಕಾಲ್ ನೋವಿದ್ರು ಕಾರ್ ಓಡಿಸ್ಕೊ ಎಷ್ಟು ಹುಚ್ಚದ ಅಂತ ನೀವೇ ಅರ್ಥ ಮಾಡ್ಕೊಳ್ಳಲ್ಲ. ಈಗ ಕಾಲ್ ನೋವಿದ್ರು ಕಾರ್ ಓಡಿಸ್ಕೋದ ಅಂತ.
ಏ ಅರ್ಜೆಂಟ್ ಅದ, ಅಲ್ಲಿ ಮಾವನ್ಗೆ ಗಾಡಿ ಕೊಡ್ಬೇಕು, ಗಾಡಿ ಕೊಡ್.
ಸೊ ಗಾಯ್ಸ್, ಬತ್ತೆ ಬಂತು. First load, second load ಹೆಂಗುಡೆ ಕೊರೆ.
ಸುರಿತೈತೆ ಸುರಿತೈತೆ ಭತ್ತ. 6 ತಿಂಗಳು ಪರಿಶ್ರಮ ಇಲ್ಲ ಐತೆ ನೋಡಿ ಗೈಸ್. ಅಯ್ಯ ಜೋರ್ ಕೊಯ್ತೈತೆ. ಅಲ್ಲಾಗೋಯ್ತು. ಬಡಿ ಬಡಿ ಬಿಡು ಬಿಡು, ಅವ್ರು ಬಡ್ಕಾತಾರ ಬಿಡು. ಏನು ಮಾಡ್ತೇನೆ ನೀನು? ಗೈಸ್, ಭತ್ತ ಮೇಲೆ ಸ್ವಲ್ಪ ಬೆಡ್ಡಿತ್ತು ಅಂತ ಕಸ ಗುಡಿಸ್ತಾವ್ರೆ ಮೇಲ್ಮೇಲೆ ಸ್ವಲ್ಪ ಸ್ವಲ್ಪ. ಗೈಸ್, ಭತ್ತ ಭತ್ತ ಭತ್ತ. ಗೈಸ್, ಈ ಕೋಳಿಗಳ ಕಾಟದಿಂದ ಇದನ್ನೀಗ ಮುಚ್ಚ ಇದೀವಿ ಗೈಸ್. ಭತ್ತನ ಬಂದು ಬಂದು ಅಂತವ ಅಂತ ಟಾರ್ಪಲ್ನ ಭತ್ತಾಕ್ ಮುಚ್ತಾ ಇದೀವಿ ಈಗ ಈ ಕೋಳಿಗಳ ಕಾಟದಿಂದ. ಬಂದು ಬಂದು ಸುಮ್ ಕೆದಕ್ತವೆ ಅಂತ. ಅಯ್ಯೋ. ಗೈಸ್, ನಾನು ಬಿಟ್ಬಿಟ್ಟು ಎಲ್ಲಿಗೆ ಹೋಯ್ತಾರ ಗೈಸ್ ಗಂಡ ಹೆಂಡ್ತಿಬ್ರು. ಎಲ್ಲಿಗೆ ಮಮ್ಮಿ? ನಾನು ಯೂಟ್ಯೂಬ್ ವೀಡಿಯೋಲ್ಲ ನಮ್ಮ ಅಪ್ಪನ ತೋರ್ಸೋದು ಫಸ್ಟ್ ಟೈಮ್ ಗೈಸ್. ಪೋಯ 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 ಪೋಯ. ಗೈಸ್, ಎಲ್ಲೋ ನೆಂಜೋಡು ಹೋಗ್ತಾರೆ ಅವರು. ಸೊ ಇವಾಗ ಮನೇಲಿ ಒಬ್ಬನೇ ಫ್ರೆಶ್ ಅಪ್ ಆಗಬೇಕು. ಇವಾಗ ಸ್ನಾನ ಗೀನ ಮಾಡ್ಕೊಂಡು ನಮಗೂ ಒಂದು ಅಜ್ಜಿ ಇವತ್ತು ಮೂರು ಮೂರು ಕಂಟೆಂಟ್ ಐತೆ ಗೈಸ್. ವೀಡಿಯೋ ಯಾವ್ದು ಮಾಡಲಿ ಯಾವ್ದು ಬಿಡಲಿ? ಹಾಂ, ಇವತ್ತು ಮೂರು ಮೂರು ಕಂಟೆಂಟ್ ಐತೆ. ಒಂದು ಇವತ್ತು ನಮ್ಮದು ಗದ್ದೆ ಕೊಯ್ಸೋರೆ, ಅದೊಂದು ಕಂಟೆಂಟು. ಇನ್ನೊಂದು ಯಾವುದಪ್ಪ ಅಂದರೆ ನಮ್ಮ ಅಚ್ಚನ ಬರ್ಡೇ, ಅದು ಸೆಲೆಬ್ರೇಷನ್, ಆ ಕಂಟೆಂಟ್ ಮಾಡಲ. ಇಲ್ಲ ನಾಳೆ ನಮ್ಮ ಅಜ್ಜಿಯವರಲ್ಲಿ ಫಂಕ್ಷನ್ನು, ಆ ಕಂಟೆಂಟ್ ಮಾಡಲ. ಇವತ್ತು ಹೋಗ್ಬೇಕು. ಅಯ್ಯೋ, ಬಂದರೆ ಈ ಥರ ಮೂರು ಮೂರು ಒಟ್ಟಿಗೆ ಸಿಗ್ತವೆ, ಇಲ್ಲಾಂದ್ರೆ ಒಂದು ಸಿಗಲ್ಲ. ಹಂಗೋ ಹಿಂಗೋ ಹಂಗೋ ಮಾಡ್ತಾಯಿದ್ದೀನಿ. ಮೂರನ್ನೂ ಕವರ್ ಮಾಡ್ತೀನಿ ಗೈಸ್, ನೋಡ್ತೀನಿ ಏನಾಗುತ್ತೆ ಅಂತ. Keep waiting. So guys, welcome back. So ಇನ್ನೊಂದು ವಿಡಿಯೋದಲ್ಲಿ ನೋಡಿದ್ರಲ್ಲ, ಇನ್ನೊಂದು ಪಾತಿ ಇದೆ, ಇನ್ನೊಂದು 2 ದಿನ ಬಿಟ್ಟು ಕುಯ್ತೀವಿ ಅಂತ. ಇವತ್ತು ಕುಯ್ಸ್ತಾ ಇದೀವಿ ಗೈಸ್. ಇವತ್ತು ಇದನ್ನು ಅವತ್ತು ಕೂದಿದ್ದು, ಇವತ್ತು ಇದನ್ನು ಕುಯ್ತಿದ್ದೀವಿ ಗೈಸ್. ಸೊ ಗೈಸ್, ನಾನು ನಮ್ಮ ಐನ ಹುಡ್ಕೊಂಡು ನಮ್ಮ ಊರಲ್ಲೆಲ್ಲ ಹುಡ್ಕಾಡ್ತಾವನಿ. ನಮ್ಮ ಐ ನೋಡಿದ್ರೆ ನಮ್ಮ ಗದ್ದೆಲೆ ಅವನ. ನಾನು ನಮ್ಮ ರಾಜ್ಕುಮಾರೇ ತಗೊಂಬಂದಿನಿ. ಕೇಳಿ ಕೇಳಿ, ನಮ್ಮ ರಾಜ್ಕುಮಾರ್ ನಾಯಿ ತಕ ಬಂದಿದೆ ಗದ್ದೆ ಕುಯ್ಸ್ಬೇಕು ಅನ್ಕೊಂಡು.
Guys, ಭತ್ತ ಕುಯ್ಯಕ್ಕೆ ಸ್ಟಾರ್ಟ್ ಆಯಿತು ಮಿಷಿನು. ಈ ಕಡೆ ಟ್ರ್ಯಾಕ್ಟರ್ನು ಬಂದ್ಬಿಡ್ತು. ಕುಸ್ಬಿಟ್ಟು ಸಿಗ್ತೀನಿ ಗಾಯ್ಸ್. ಆಲ್ಮೋಸ್ಟು ಮುಗಿಯೋ ಹತ್ರಕ್ಕೆ ಬಂದಿದೆ ಗದ್ದೆ, ನೋಡ್ತಿರ್ಬೋದು ನೀವು ಅಲ್ಲಿ. ನಾನು ಎಳ್ಕೊಂಡು ಮರ್ತ್ಬಿಟ್ಟಿದ್ದೆ, ಎತ್ಕೊಬರಕ್ಕೆ ಬಂದಿದ್ದೆ. ಸೊ ಗಾಯ್ಸ್, ಇವಾಗ ಗದ್ದೆ ಎಲ್ಲ ಕುಯ್ಸಾಯಿತು. ನನ್ನ ಕಾಲು ನೋಡಿದ್ರೆ ಯಪ್ಪ, ಚಪ್ಪಲಿ ಒಂದು ಕಡೆ, ಕಾಲೊಂದು ಕಡೆ. ಶಿವ, ಕ್ಲೀನಾಗಿ ತೊಳ್ಕೊಂಡು ಇವಾಗ ಹೋಗಿ ಮನೇಲಿ ಮನಿಕೋತಂದ್ರೆ ಫುಲ್ ನೆಮ್ಮದಿ ಗೈಸ್ ಇವಾಗ. ಓಕೆ, ಸಿಗ್ತೀನಿ ರೀ ಆಮೇಲೆ, ವಿಡಿಯೋ ಮಾಡ್ಕೊತೀನಿ.
யார் கண்ணை பார்க்க வேண்டும் விண்மீன் தான் சொல்லுமா?